ಕೆ ವಸಂತ ಬಂಗೇರ ಮೇರನ ಪುತ್ರಿ ಆಯಿನಂಚಿನ ವಿದಿತ ಬಂಗೇರೆ, ಎಂಕ್ಲೆನ ಸಹೋದ್ಯೋಗಿ ಇತ್ತೆ ಸರ್ಕಾರದ ಅಪರ ವಕೀಲರಾದಿಪ್ಪುನಂಚಿನ ಮನೋಹರ್ ಕುಮಾರ್, ಮಿತ್ರರಾಯನಂಚಿನ ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ಅಧ್ಯಕ್ಷರಾಯನಂಚಿನ ಜಯವಿಕ್ರಮೇರೆ, ವಸಂತ ಬಂಗೇರ ಕುಟುಂಬದಾಕ್ಲೆ, ಮೇಲೆ ಮೂಲ ಸೇರಿನಂಚಿನ ಹಿರಿಯರಾಯನಂಚಿನ ವಿಶ್ವನಾಥ್ ಶೆಟ್ರೆ, ವಿಶ್ವನಾಥರೇ, ಜಾರಪೆರೆ, ಮಾಂತ ಕೊಡಿಯರೆ, ಈಗ ಮಾಂತರೆಗ್ಲ ಒಂದು ಒಂದು ಎರಡು ಪಾತೆರ. ನಾನು ಕರಿ ವಸಂತ ಬಂಗೇರ ನುಡಿನಮನ ಕಾರ್ಯಕ್ರಮ ಒಂಜಿ ಪಾತೆರ ಪಂತಿತ್ತು. ಬಂಗೇರ ಇಜ್ಜನ್ನ ಬೆಳ್ತಂಗಡಿ ಎಂಚೈ ಪೂಂದು ಬಹುಶಃ ಮೂಲ ಇಪ್ಪನಾಗ್ಲಿ ಏರೆಗ್ಲ ಗೊತ್ತಿಪ್ಪಂದ. ನಮ್ಮ ಕಲ್ಪೋಡು ನಾವು ಬಂಗೇರ ಇದ್ದಂತ ಬೆಳ್ತಂಗಡಿ ಎಂಚೈಪು ಪನ್ಪುನು ನನ್ನ ನಮಕ ಅನುಭವ ಬರ್ತಾವಡದು. ಯಾನು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟನೇ ಇಸ್ವಿಡ್ ಅಮ್ಮೇರೊಟ್ಟಿಗೂ ಬಂಗೇರನ್ ತೂಯಿನ ಬೆಳ್ತಂಗಡಿ ಎಂಚಿನ ಕಾರ್ಯಕ್ರಮ ಇಪ್ಪಡು ಬೆಳ್ತಂಗಡಿ ತೂಯಿನ ಅಂಚಿನ ವ್ಯವಸ್ಥೆ. ಅಮ್ಮೇರೆ ಏಪಲ ಪೋಂದಿತ್ತೀರು ದಾತೆ ಗೊತ್ತೇ. ಎಂಬತ್ತ ಮೂರನೇ ಇಸ್ವಿ ಯಾನು ಫಸ್ಟ್ ಫಸ್ಟ್ ಪಿ ಯು ಸಿ ಪೊಗ್ಗುನ ಟೈಮ್ ಆರ್ ಎಮ್ ಎಲ್ ಎ ನನಗೆ. ಆ ಸಂದರ್ಭ ಬತ್ತದು ಇನಿ ಮುಟ್ಟಲ್ಲ ಎಂಕು ಗೊತ್ತು ಬಂಗೇರೆ ಮುಲ್ಪದ ಎಮ್ ಎಲ್ ಎ ಪನ್ಪರ ಇತ್ರ ಆರು ಬೇಲೆ ಮಲ್ತೊಂದಿತ್ತೇರು. ಈ ಸೋಂದಿಪ್ಪನ ಇಲ್ಲಡ ಕುಲ್ಲಂಚ ಪಂಚಾಯತಿಗಾರರ ಇದ್ಯಾನ್ ಅಂಚದು ಬೆಳ್ತಂಗಡಿ ಬಂಗೇರ ಇದ್ಯನ್ನ ಪರಿಸ್ಥಿತಿ ಎಂಚ ಇಪ್ಪು ಪಂಡ ನನಗೆ ಗೊತ್ತು, ನನಗೆ ಗೊತ್ತಾವಡತ್ತೆ ಆ ಕಷ್ಟನು ಅಥವಾ ಒಂಜಿ ಇನ್ನೇನು ನಮ್ಮ ನನ್ನ ಅರಗಿಸಾವಿನಂಚ ಅನಿವಾರ್ಯ ಉಂಡು. ಏನ್ ಏಪಲ ಬಣ ಉಂಡು ಸರ್ಕಾರ, ಕೇಂದ್ರ ಸರ್ಕಾರ ಅವಡು ರಾಜ್ಯ ಸರ್ಕಾರ ಅವಡು ಭಾಗ್ಯಗಳು ಕೊರ್ಪುಂಡು, ಗ್ಯಾರಂಟಿ ಕೊರ್ಪುಂಡು, ಅವು ಆಯುಷ್ಮಾನ್ ಅವು ಇಂದು ಕೇಂದ್ರ ಪೂರೆಲ್ಲ ಉಂಡು. ಅಂಡ ಬೆಳ್ತಂಗಡಿದ ಭಾಗ್ಯ ನನ್ನ ಏರಡ್ದಲ ಕೊರ ಸಾಧ್ಯ ಇದ್ದಿ. ಭಾಗ್ಯ ನಮ್ಮ ಕಳೆ ಉಂಡಾತನ ಹಿಂದೆ ನಮಕ್ ಅರ್ಥ ಮಲ್ತೊಂಡರ ಬಾರಿ ಕಷ್ಟಲ ಆಪುಂಡು. ಅಂಡ ಭಾಗ್ಯ ಇದ್ದಿ ಆ ಬೆಳ್ತಂಗಡಿದ ಆ ಭಾಗ್ಯ ನನವರ ಬರ ಸಾಧ್ಯನೇ ಇತ್ತು. ಆ ಪರಿಸ್ಥಿತಿಯಲ್ಲಿ ನಮ್ಮ ಉಳ್ಳ ಆ ಎಂಬತ್ತ ಮೂರನೇ ಇಸ್ವಿಡ್ ನಿಕ್ಲೆ ಪೂರ ಐತೆ ವೈರಸ್ ಬತ್ತನ ಗೊತ್ತುಂಡು, ಲಾಕ್ಡೌನ್, ಕೊರೋನಾ ವೈರಸ್ ಬತ್ತನು ಪೂರ ಲಾಕ್ಡೌನ್ ಇಲ್ಲ ಬೀಗ ಮೂಲ ಎಂಕ್ಲ ಒರಿಯದ ಒರಿ ಮುಟ್ಟ ಬಾರೆ ಗೊತ್ತಿಜ್ಜಿ ಆ ಪರಿಸ್ಥಿತಿ. ನಾನು ಎಸ್ ಎಲ್ ಸಿ ಪೋಂದುಲ್ಲೆ, ಆ ಫಸ್ಟ್ ಪಿ ಯು ಸಿ ಪೋಂದುಲ್ಲೆ, ಎಸ್ ಎಲ್ ಸಿ ಪೋಂದು ಮಾರ ಕಡ್ತೊಂದಿತ್ತು, ನಾವು ಒತ್ತರೆಗೆ ಮಾರ ಕಡ್ತೊಂದಿಪ್ಪನಾಗ ಆ ಸಂದರ್ಭಡು ಉದಯವಾಣಿ ಪೇಪರ್ ಒಂಜಿ ಪಾತ್ರ ಬೈದನು, ಇಡೀ ರಾಜ್ಯಡು ಅತ್ಯಂತ ಕುಗ್ರಾಮವಾದ ಗ್ರಾಮ ಒಂಜಿ ಪಟ್ರಮೆ, ಒಂಜಿ ದಿಡುಪೆ, ಈ ರಡ್ಡು ಗ್ರಾಮಗ ಭಯಂಕರ ಪುದರೆ ಕುಗ್ರಾಮ ಅಂತ. ಅಪ್ಪ ಒಂಜಿ ಇಂದೆಲ್ಲ ಬರೀತಿತ್ತೆ, ಕೇಳಿರಿ ಕೇಳಿರಿ ಪಟ್ರಮೆ ಕಥೆಯ, ನೋಡಿರಿ ನೋಡಿರಿ ನಮ್ಮಯ್ಯ ವ್ಯಥೆಯ, ಹೇಗಿದೆ ಅಣ್ಣ ಈ ಊರು, ಗಡಿಪಾರು ಶಿಕ್ಷೆಗೆ ಬಲವಪ್ಪ ಅಂತ. ನದಿಗಳ ಎರಡರ ನಡುವಿನ ಊರು, ಅದುವೇ ನಮ್ಮ ಪಟ್ರಮೆ ಊರು. ಈ ರೀತಿ ಇತ್ತಂಚ ಪರಿಸ್ಥಿತಿ ಏರ್ಲ ಬರ್ರೆ ಇದು ಗಡಿಪಾರು ಶಿಕ್ಷೆಗೆ ಇಪ್ಪನಂಚ ಜಾಗದಿಂದ ಲೆಕ್ಕಾಚಾರ ಇಪ್ಪನ.
ಹಿಂದೆ ಈ ಸಂದರ್ಭಡು ನಂಗೆ ಬತ್ತ ಮಂಗನ ಕಾಯಿಲೆ ಟೈಮ್ ಆರು ಬತ್ತೇರು ಬಂಟ ಲಾಕ್ಡೌನ್ ಪಾಡದು ಇಲ್ಲದೊಳೆ ಕೂಲದಂಚ ಪರಿಸ್ಥಿತಿ ಇತ್ತ ತೂತ ನಮ್ಮ ಆ ಸಂದರ್ಭ ಕಾಡದವಳಿ ಎಂಕ್ಲೇರ್ಲಿ ಪೋಯರ್ ಸಾಧ್ಯ ಇಜ್ಜಿ ಪೋಡ್ ಚಿಂದು ಪೋಯರ್ ಸಾಧ್ಯ ಇಜ್ಜಿ ಪೋಡಿಗೆ ಓಪುಂಡು ಜೀವ ಓಪುಂಡು ಎಪ್ಪತ್ತು ಜೀವ ಪೋತುಂಡು ಬೆಳಲು ಪಟ್ರಮೆ ನಿಡ್ಲೆ ಕೊಕ್ಕಡ ಪಂಡದು ಎಪ್ಪತ್ತು ಜೀವ ಪೋತುಂಡು. ಅಪಗ ಇತ್ತನೇ ಒಂಜಿ ಒಂಜೇ ಕಾಲ ಸಾವಿರ ಒಂಜಿ ಸಾವಿರ ಜನಸಂಖ್ಯೆ ಎಪ್ಪತ್ತು ಜೀವ ಪೋತುಂಡು ಇತ್ತ ಎಂಪ ಎಪ್ಪತ್ತು ಲಕ್ಷ ಪೋತುಂಡು ಪಂಡಾಗ ಸಮಾವು ಒಂಜೇ ಗ್ರಾಮಡು ಇಂದು ಪೋಯಿನ ಇದು ಪೋತುಲ ಪ್ರತಿ ಒಂಜಿ ಪುಣಲ ಎಂಕ್ ತೆರಿದ ಮಟ್ಟಿಗೆ ಇತ್ತೆಲ ಆರ್ನ ಕಾರಡೆ ಬತ್ತು ಅಂಬಾಸೆಡರ್ ಒಂಜಿ ಕಪ್ಪು ಕಾರ್ ಇತ್ತಂಡು ಅಂಬಾಸೆಡರ್ ಕಾರಡೆ ಬರ್ಪುಂಡು ಆರು ಓಡೆಗೆ ಪೋಪುಂಡಲ ರೋಗಿಲ ಲೆತ್ತ ಪುಂಡಲ ಅಂಬಾಸೆಡರ್ ಕಾರಡೆ. ಆ ರಾಮಕೃಷ್ಣ ಹೆಗಡೆ ಪಂಡಿತ ಇಂಬೆರ್ ಶ್ಯಾಮರಾಜರು ಪಂಡೇರು ಆ ಕರಡಿಗಿಡ ಪಾಡ್ದು ವೈರಸ್ ಪತ ಹೋಯ್ರತ್ತ ಆರು ಬೊಕ್ಕ ಮಣರುಂಡು ಆ ವೈರಸ್ ಬೇತೇನೆ ಪೋಡಿಪಾಯರ ಪತ ಹೋಯ್ರು ಆ ಪೋಡಿಪಾರ್ದು ವೈರಸ್ ಮುಚ್ಚಲ್ ದಪ್ಪೇರು ಬಂಡಗ ಇಡೀ ವಿಧಾನಸೌಧ ಗಡಗಡ ಆತಂದು. ರಾಮಕೃಷ್ಣ ಹೆಗಡೆಯರು ಧರ್ಮಸ್ಥಳ ಬತ್ತದು ಆ ಕಾಡಿಗೆ ಬತ್ತು ಪೋಪು ನಾಡೆ ಮುಟ್ಟಾರು ಬುಡ್ಚೇರು. ಈ ರೀತಿ ಅಣ್ಣ ನಂಕ್ಲೆ ಬರ ಗೊತ್ತು ಜವ ಪಾಠ ಗೊತ್ತ ಯಾವ ಮುಖವಾಡ ಪಾಡದು ಪೂರ ಸರ್ಕಾರದ ಮುಂದಿತ್ತು ಬಾರಿ ಪೋಯರ ಬಲೆ ಅಂಡ ಬಂಗೇರ ದಾಲೇಜ್ ಅನಿಗೆ ಗುಬ್ಬಿಲ ಬಡಂದ ಬರಂತೇನೆ ಅಪಗ ಇಲ್ಲಿ ಹಂಗೆ ಗುಬ್ಬಿಲ ಇಜ್ಜಿ ಇತ್ತೆ ಕಂದಡ್ಕಲ ಪಡಂತು ಇಡೀ ತಿರುಗಿ ದಾಲ ಸಿಂಕ್ ಬೈಜ್ ಅಂಡ ಐಡ್ದವರ ಇನಿ ಪಟ್ರಮೆ ಪನ್ಪ ಒಂಜಿ ಊರು ಒರಿತುಂಡು ಆ ಜೀವ ಒರಿತುಂಡು ಪನ್ಪೇನು ಇತ್ತದ ಜವನೇರ ಅರ್ಥ ಮಾಡ್ತಾ ನೋಡವು. ಅಪ್ಪಗ ಯಾನೇ ಪತ್ತನೇ ಕ್ಲಾಸ್ ಫಸ್ಟ್ ಪಿ ಯು ಸಿ ಬಂಡ ಅಪ್ಪಗ ಬಾಗಿ ಇತ್ತ ಹೆಚ್ಚದಾಗಲಿ ಮುಳು ಪುಟ್ಟುಂದೆ ಬುಕ್ಕ ಆ ಪರಿಸ್ಥಿತಿ ನಮ್ಮ ಪಟ್ರಮೆ ಒಲಿಪಾಯಿನಂಚಿನ ಬಂಗೇರೇನು ಖಂಡಿತಗ್ಲ ಈ ರೀತಿ ಯಾನು ಬೇತೆ ಬೇತೆ ಗ್ರಾಮ ಪೋದಿಪ್ಪ ಬೆಳ್ತಂಗಡಿದ ಎಂಬತ್ತೊಂದು ಗ್ರಾಮಗಳ ಪೋತೆ ಮಾತ್ರ ಅತ್ತು ಇನ್ನೇನು ಮುಟ್ಟ ಸುತ್ತಮುತ್ತ ಗ್ರಾಮಗಳ ಪೋತೆ ಅಲ್ಪಲ ಉಂಟು ಇನ್ನು ಬಂಗೇರ್ನ ಕೊಡುಗೆ ಅಂದು ಇನ್ನು ಬಂಗೇರ ಅತ್ತನ ಇದಾವಂದು ಪನ್ಪುನ ಇತ್ತೆ ಅಪ್ಪಗ ಈತು ಈ ಭಾಗ್ಯ ನನ್ನ ತಿಕ್ಕುವ ನಂಗೆ ಆಲೋಚನೆ ಅನ್ಪ್ಲೆ ಏರೇ ಆವಡು ನಮ್ಮ ಏರೇ ಮುಲ್ಪದ ಎಂ ಎಲ್ ಎ ಆತ್ ಬರಡು ಶಾಸಕರೇ ಆವಡು ಜನಪ್ರತಿನಿಧಿ ಆವಡು ಮಂತ್ರಿಯೇ ಆವಡು ಅಂಡ ಈ ಒಂಜಿ ಭಾಗ್ಯ ನನ್ನ ಖಂಡಿತಗಳ ಬರ ಸಾಧ್ಯ ಇಜ್ಜಿ ಪನ್ಪೇನು. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಒಂದು ವಿಷಯ ಕಟ್ತಾನೆ ನಿಗ್ಲಿಗೆ ಗೊತ್ತುಂಡ ಬೆಳ್ತಂಗಡಿದಾಗಲೇ ಗೊತ್ತುಜ್ಜಿ. ಸ ಈ ಅಕ್ರಮ ಸಕ್ರಮ ಕಾನೂನು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಡ್ ವಿಧಾನಸೌಧದ ಅಂಗೀಕಾರ ಆಯ್ತು. ಕೊಡತ್ತು ತೊಂಬತ್ತೊಂದರ ಬಂಗಾರಪ್ಪರು ಎಂಬತ್ನಾಲ್ಕನೇ ಇಸ್ವಿಡ್ ಅಂಗೀಕಾರ ಆತನು ಎರಡೇ ವರ್ಷ ಇತ್ತು ಗೌರ್ಮೆಂಟ್ ಎಂಬತ್ಮೂರು ಎಂಬತ್ನಾಲ್ಕು. ಅಪಗ ಸಿ ಪಿ I ಒಂದು ಎಂ ಎಂ ಎಲ್ ಎ ಇತ್ತೇರು ಉಳ್ಳಾಲ ಆರು ಏಪಲ ಮಣರುಂಡು ಆರು ಬಾರಿ ದೋಸ್ತು ಬಂಗೇರಿ ಗಡಿ ಅಲ್ಪ ರಾಮಚಂದ್ರ ರಾವ್ ಒಂದು ಅರ್ನ ಬುಧರ್ ಆರು ವಿಧಾನಸೌಧದ ಪ್ರಸ್ತಾಪ ಅಲ್ಪೇರು ಸರ್ಕಾರ ಭೂಮಿ ಉಳ್ಳೊಂದು ಇದೇವಣ ಒಂದು ಆಂದೋಲನ ಒಂದುಂಡು ಸುಳ್ಯದ ಬಿತ್ತದು ಅಕ್ರಮ ಭೂಮಿ ಸಕ್ರಮ ಮಾಡಿ ಅಂತ ಇಡೀ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಡ್ ಆ ರಾಮಚಂದ್ರ ರಾವ್ ಅವ್ರ ಒಟ್ಟಿಗೆ ಹೋಗಿ ಸ್ವರ ಧ್ವರ ಧ್ವನಿ ಎತ್ನಾರು ಬಂಟ ವಸಂತ ಬಂಗೇರು. ಇನ್ನು ಗೊತ್ತುಂಡ ಅಕ್ರಮ ಸಕ್ರಮ ಕಾನೂನು ಬೈದಿಂಡು. ಅವು ಏದು ಬಂಗಾರ ಎಂಬತ್ತೊಂದು ಅಂಗೀಕಾರ ಮಾತ್ರ ಜಾರಿ ಆಯ್ತಿ ಜಾರಿ ಆಡು ವಾಪಸ್ ಚಳವಳಿ ತೊಂಬತ್ತೊಂದು ಬಂಗಾರಪ್ಪನ ಕಾಲದ ಜಾರಿ ಆಯ್ನ ಕಾನೂನು ಆತನ ಎಂಬತ್ನಾಲ್ಕು ಎರಡೇ ವರ್ಷ ಸರ್ಕಾರ ಇತ್ತಿನಪ್ಪಗ. ಇಂದು ಪೂರ ನಂಗೆ ಗೊತ್ತಿಪ್ಪನ ವಿಷಯ. ಎಂಬತ್ತ ಐದನೇ ಇಸ್ವಿ ಶ್ಯಾಮರಾಜ್ ಪಂಡ್ಲೆಕ್ಕನೆ ಕರೆಂಟ್ ಬರ್ರ ಏತು ಅಂತ ಕಷ್ಟ ಬತ್ತೇರು ಬಂಡ ಅದು ನೆರೊಂದಿತ್ತೇರು ಬೊಕ್ಕ ರಾಶಿ ರಾಶಿ ವೈರ್ ಬರ್ಪುನ, ರಾಶಿ ರಾಶಿ ಪೂರ ಏರ ಸೇಲ್ ಮಲ್ಪುನಾಗೆ ಆರು ಪನ್ಪುನ ಏತು ಕೊಂಡ್ರೋಡಿ ಕೊಣತೆ ಪೂರ ಬೆ ಕಾಂಟ್ರಾಕ್ಟ್ ದಾಖಲೆ ಸೇಲ್ ಮಲ್ತೊಂದಿತ್ತೇರು. ಆಂಡಲ ಪಟ್ರ ಮೇಲೆ ಕೊಂಡ್ರೋಡು ಒಂದು ಮೂಜಿ ಮೂಜಿ ಸರ್ತಿ ಇಡಗೆ ವೈರ್ ಕೊಣತದ ಆ ಇಂದು ಇಂದ ಪೂರ ಕೊಣತದ ಆರು ಕರೆಂಟ್ ಬರ್ಪಲೆಕ್ಕ ಮಲ್ತನಂಚಿನ ವಿಚಾರ ನಂಗೆ ಗೊತ್ತು ಓಡು. ಎನ್ನ ಅಮ್ಮೇರಡ ಆರ ಅಮ್ಮೇರ್ನ ಶ್ರದ್ಧಾಂಜಲಿಗೆ ಇಲ್ಲ ನರ್ತಿನ ಅಪ್ಪ ಬತ್ತಿತ್ತೇರು. ಯಾನು ಮಾಂತೆಲ್ಲ ನೆರ್ಪುನಾಯಿ ಅಂಡ್ ಎಂಕೊಂಜಿ ನೆರ್ಪುನಾರ್ ಇಜ್ಜೆದ್ದ ಬಂಡ ಎಂಕೊಂಜಿ ನೆರ್ಪುನಾರ್ ಇತ್ತೇರು ಆರು ತೀರಿಯರಿ. ಆರ ಆ ಪಾತೆರ್ನ ಸ್ವರ ಇದು ಕೇಳಿನಾಗ ಆರ ಆ ದುಃಖಡು ಪಣ್ಣುನಾಗ ಆ ನೆರಟೆಗಳ ಒಂಜಿ ಗೌರವ ಇತ್ತು. ಆರಡ ಅಮ್ಮೇರ್ ನೆರ್ಪುನತ್ ಹೆಂಗ್ ಗೊತ್ತು ಜವು ನೆರ್ಪುನ ಒಟ್ಟಾರೆ ಅಣ್ಣ ಒಟ್ಟಿಗೆ ದೋಸ್ತಿ ಲೆಕ್ಕ ಇತ್ತು. ಈ ಪಟ್ಟು ದೇಶಿದ ಬಂಗೇರ ಇದಾಗಬೇಕು ಒಂದು ಈ ರೀತಿದ ಒಂದು ಇತ್ತಿತ್ತಂಡು. ಈ ಸಂಘಗಳ ಪ್ರಯತ್ನ ಆ ಘೋರ್ಪಡೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಿತ್ತೀರ ಅಪ್ಪಗ ಒಯ್ತಡಕದಿರ ಫೈಲ್ ಒಂಜೇ ಸಂಘ ಕೊಡೋದು ಬಂಗೇರ ಈಗ ಆಗುದಿಲ್ಲ, ಇನ್ನೊಂದು ಸಾರಿ ನೋಡುವ, ಈ ಸಾರಿ ಒಂದೇ ಕೊಡುದು ಒಂದು ಉಡುಪು ಜರತ ಊರುದಾಕ್ಲು ಊರುದಾಕ್ಲು ಅಲ್ಪನೆ ಉಳ್ಳೇರು ಒಯ್ತಡಕ್ಕನೆ ರಡ್ಡು ಪಾಸ್ ಮಲ್ತೆ ಆ ಘೋರ್ಪಡೆ ಅಂಗೀಕಾರ ಮಲ್ಪಂದೆ ಆರ್ ಪಿದೆ ಮಲ್ಪನಂಚಿನ ಒಂಜಿ ತಾಕತ್ತು. ಆ ಒಂಜೇ ಕಾಲು ಸಾವಿರ ಜನಸಂಖ್ಯೆ ಇಪ್ಪುನಂಚಿನ ಸಂದರ್ಭಗಳು ಒಂಜರೆ ಕೋಟಿ ಮಂಜೂರು ಮಲ್ಪನ ಏತ್ ಗಟ್ಸ್ಬೋಡು. ಅಪಗ ಆ ಅಂಚಿತ್ನ ಒಂಜಿ ಸಂದರ್ಭಡು ಯಾನ್ ಪನ್ಪೆಂಚಂದ್ರ ಐಕ್ ಕಾರಣಕರ್ತರಾಯಿನಂಚ ಮೈಸೂರು ರಾಜ್ಯ ಪುಸ್ತಕ. ಮೈಸೂರು ರಾಜ್ಯ ಪುಸ್ತಕಗಳು ಆರು ಪೋಯಿನ ಪೂರ ಇದು ಮಾಡೋಣ. ಮೈಸೂರು ರಾಜ್ಯ ಪುಸ್ತಕ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಡ್ ಆಡೆ ಮುಟ್ಟ ಸೇತುವೆಲು ಡಾಮರುಲು ಆತು ಬಿಡುಗಡೆ ಆಯ್ನಂಚಿನ ಬೇರೆ ರಸ್ತೆದ ಪಟ್ಟಿ ಆ ಪುಸ್ತಕಗಳು ಉಂಟು. ಅಪಗ ರಾಜಕಾರಣಿನಾಕ್ಲು ಭ್ರಷ್ಟಾಚಾರ ಆದಿತ್ಯ ಅಣ್ಣ ಅಧಿಕಾರಿನಾಕ್ಲು ಬ್ರಿಟಿಷರ್ನ ಕಾಲದ ಬದಲಾವಣೆ ಆಯಿನ ಸಂದರ್ಭ ಏತ್ ಭ್ರಷ್ಟರ್ನ ಇದು ಗೊತ್ತಾಪುಂಡು. ಪಟ್ರ ಮೇಲೆ ರಡ್ಡು ಸಂಕಲಾತು ಡಾಮರೀಕರಣ ಆತು ಬಿಡುಗಡೆ ಕೊಟ್ಟರು ಅನ್ನೋ ಪುಸ್ತಕ ಎಂಟ್ರಿ ಇಟ್ಟುಂಡು. ಆ ಪುಸ್ತಕ ಬತ್ತೊಂದು ಅವ ಅಮ್ಮೇರಿಗೆ ಅಮ್ಮೇರೆ ಓಳಿತ್ತಾರೆ ಗೊತ್ತುಜ್ಜಿ ಐಕ್ಯ ಬಂಗೇರಿ ಬಲ ಅನ್ಪುನ ಈ ಭಟ್ರು ತಿಕ್ಕಣ ಕೊಡುಗೆ ಆಪುಂಡು ಏರ್ ನೆರ್ಪೇರು ಆ ಪುಸ್ತಕ ಅಡಕ, ಅಡಕದೀತೀರ ಕೊರ್ಜೇರು ಬುಕ್ಕ. ಈ ಪುಸ್ತಕ ಬತ್ತೊಂದು ವಿಧಾನಸೌಧ ಪಾತೆರ್ನಾರ ಬಂಗೇರು ದೆಂಚಿನ ಇದೇ ಐವತ್ತಾರನೇ ಇಸ್ವಿಡ್ ಬಿಡುಗಡೆ ಆಯ್ನಂಚಿನ ಅವು ಏರು ಅನ್ಯಾಯ ಮಲ್ತನ ಅಪ್ಪ ಏರು ಮುಖ್ಯಮಂತ್ರಿ ಹನುಮಂತ ಕೆಣಗಲ್ ಹನುಮಂತ ಹನುಮಂತ ಅದೇ ಮುಖ್ಯಮಂತ್ರಿ ಆರು ಪೂರ ಪ್ರಾಮಾಣಿಕದ ವ್ಯಕ್ತಿ ಅಂತ ಮುಖ್ಯಮಂತ್ರಿ. ಅಕ್ಕಲ್ನ ಕಾಲಡೆ ಈ ರೀತಿ ಅನ್ಯಾಯ ಮಲ್ತೇರ್ನಾಂಡ ಮೂಲು ಸಂಕಾತಂಡ ಬಿಡುಗಡೆ ಆತಂಡ.
ಡಾಮರೀಕರಣ ಆತನ ಅವಳು ರಡ್ಡು ಸರ್ಕಲ್ ಆತನ ಪಂಡ ಪುಸ್ತಕ ದಾಖಲೆ ಉಂಟು. ಐನು ಪತ್ತ ಒತ್ತಾರ ಪಾಸ್ ಮಲ್ಪರ ಸಾಧ್ಯ ಆಯ್ನ ಅಂಚಿತ್ನ ಒಂಜಿ ಬೇಲೆ ಮಲ್ತನಂಚಿನ ಇಂದೆಡ್ ನಾನೊಂಜಿ ಮುಖ್ಯವಾದ ವಿಚಾರ ಎರಡು ಸಾವಿರ ಹದಿಮೂರು ಗಮ್ಮತ್ತು ಪಂಡ ಆರು ಎರಡು ಸಾವಿರದ ತೊಂಬತ್ತೊಂಬತ್ತನೇ ಇಸ್ವಿಡ್ ಎಮ್ ಎಲ್ ಎ ಆದಿತ್ತೇರು. ಅಪ್ಪಗ ಇನ್ನೊರ ನೋಟ್ರಿ ಮಲ್ಪರ ಬಿದಾರ್ನಾರು ಪೂರ ಏನಾರ ಜ ಆರೇ ಪಂಡ ಕೊರ್ನು ಎಂಕಪ್ಪಗ ಆತ ಅನುಭವ ಇದ್ದಿ ಆರು ಪಂಡ ಇಂಚಿನ ಮಲ್ಪೊಂದು ಜಡ್ಜರ್ನ ದಸ್ಕತ ಅಂದು ಎಂಕ್ಲ ಬಾರ್ ಅಸೋಸಿಯೇಷನ್ ಅಂದು ಕೆಲವು ಪ್ರಮುಖರ್ನ ಪೂರ ಅಂಡು ಪೂರ ದಸ್ಕ ಮಲ್ತಾರಣ ಕೊರುಂಡು ಬೊಕ್ಕವನಾಗ ಎಂಕ್ ಸರ್ವಿಸ್ ಆಪುಜಿ ಎಲ್ಲ ನೋಟ್ರಿ ಮಲ್ಪರ ಬಿದಾಡ್ನ ಅಪ್ಪಗ ದಯವಂಡ ಎನ್ನ ಅಮ್ಮೇರು ಕೊರ್ಪುಜೆರ್ ಮಗನ ವಕೀಲನ ಇಂಚ ಮಲ್ತು ನೋಟ್ರಿ ಮಲ್ತು ಕೊರು ಅಂಡ ಆಯ್ದು ಬುಕ್ಕ ಆರು ಸೋತೆರೆ ಆಯ್ದು ಬುಕ್ಕ ಎರಡು ಸತಿ ಬುಕ್ಕ ಅತಿ ಆರು ಗೆಂದಿರ ಸಂದರ್ಭಡು ನಾನೇನು ಮಾಡ ನೆಕ್ಸ್ಟ್ ಇಂದೆಡ್ ಆರ್ನ ಎದುರು ಯಾನೇ ಉಂಟು ಆರು ಕಾಂಗ್ರೆಸ್ ಪಕ್ಷ ಉಂತೀರ ಆರು ಅಪ್ಪಗ ಯಾನ್ ಸಿ ಪಿ ಎಂ ಪಕ್ಷ ಓಟು ಅಂತಿದ್ದೆ ಎಂಕ್ ಆರು ಪಟ್ರಾಡ್ ಬತ್ತು ಭಾಷಣ ಮಾಡ್ತೇವೆ ನಿಕ್ಲೆ ಪೂರ ಗೊತ್ತುಂಡು. ಬಿ ಎಂ ಭಟ್ರು ಓಟು ಉಂತಾರು ತೊಂದರೆ ಇದ್ದಿ ಆರೆಗೆ ಆರ್ನ ಅಮ್ಮೇರು ಓಟು ಕೊರಡೆ ಅಮ್ಮೇರು ಎಂಕ್ ಬುಡ್ದು ಬುಕ್ಕ ಏರೆಗಳ ಓಟು ಕೊರ ಯಾರಂದು ಊರ್ದಾಕ್ಲ ಪ್ಲೇಟ್ ಚೇಂಜ್ ಪೂರ ದಂಡ ಅಮ್ಮೆ ಬೋರ್ಡ್ ಭಟ್ರೆ ಓಟು ಬಟ್ ಮಗಕ್ಕೆ ಕೊರ್ಪು ಜರ್ನಾಂಡ ಎಂಕ್ಲದಾಯ ಕೊರಡು ಪಂಡು ಪಟ್ಟ ಪಟ್ಟ ಓಟು ಎಂಕ ಪೂರ ಮಂದಿರಿ ಈ ರೀತಿದ ಒಂಜಿ ಭಾಷಣ ಉಂಡು. ಆಯ್ತು ಬುಕ್ಕಲ್ಲ ಎಲ್ಲರದಲ್ಲ ಕೋಪ ಮಲ್ತನಾರ ಅತ್ತಾರ ಆಯ್ತು ಬುಕ್ಕಲಾರ ಎಡ್ಡೆ ಪಾತ್ರ ಇತ್ತೀರ ಅಂಡ ಬಂಗೇರ ಆನಿ ತೊಂಬತ್ತೊಂಬತ್ತು ಇಸ್ವಿ ಮಾಲ್ತನ ನಾಟ್ರಿದ ಇಂದುಂಡು ಬಣದ ಎಂಕ್ ಎಂಕ್ ಬೇಜಾರ್ದ ಬಂಡಾರ್ನ ಎದುರು ಉಂತು ಓಟು ಉಂತಾನೆ ಲಾಸ್ಟ್ ನೆಂಪಂಡ ಹದಿನೆಂಟನೇ ಇಸ್ವಿಡ್ ಅಪಗ ಮುಗೀತು ಎಲೆಕ್ಷನ್ ಡಿಕ್ಲೇರ್ ಆದಾತಂದು. ಅಂಚ ಈ ರೀತಿದ ದಯಪಂಡ ಆರ್ನ ಒಂಜಿ ಅಮ್ಮೇರ್ನ ಪಾತ್ರೆಗಾರ್ ಪಿದಾಡುದು ವಾ ರೀತಿ ಪೂರ ಮಲ್ತ ಇತ್ತೇರು ಮಾತ್ರ ತಾರು ಎದುರು ಉಂತುಂಡಲ್ಲ ಯಾನ್ ಆರ್ ನಿಜವಾದ ರಾಜಕೀಯ ವಿರೋಧಿ ಅವಡಿತ್ತನು ಆಂಡ್ಲ ಐನಲಾರು ಇದು ಮಲ್ತಿದ್ದಿ ಆರು ಎರಡೋ ಪಂಡೇರಿಗೆ ಎಂಕ್ ಬುಕ್ಕ ಆರ್ನ ಪಕ್ಷದವ್ರು ಬಣ್ಣ ಅವು ಅಕ್ಕಲ ಪಕ್ಷ ತೀರ್ಮಾನ ಆಯ್ತು ನಮ್ಮ ವಿರೋಧ ಪರವಲ್ಲಿ ಪಂಡ ಈ ರೀತಿದ ಒಂಜಿ ತ್ಯಾಗದ ಒಂಜಿ ಮನಸ್ಸು ಯಾನೇ ಎಮ್ ಎಲ್ ಎ ಅವಡು ಯಾನೇ ಗೆಂದೋಡು ಪನ್ಪುನ ಒಂಜಿ ಇಂದು ಆರಡ ಇಪ್ಪ ಇದ್ಯಂದೆ ಪೋಂಡು ಮಾತ್ರ ಬಹುಶಃ ಬೇತೆ ರೀತಿದ ಶಾಸಕರ ಲೆಕ್ಕ ಆ ರೀತಿಂದಾಂಡ ಇನಿ ಯಾರು ಮುಖ್ಯಮಂತ್ರಿ ಆತೇಂದು ಮುಖ್ಯಮಂತ್ರಿ ಆತ ಕೇಂದ್ರಗಳ ಪೋತಿರೋದ ನಂಗೆ ಗೊತ್ತುಚ್ಚಿ ಪೋತಿರ ಆ ಭಾವನೆ ಇದ್ದಿ ಎಂಕೊಂಜಿ ಮಂತ್ರಿ ಅವಡು ಎಂಕೆಂದು ಆರು ಜನಸೇವೆ ಮಲ್ತೊಂದೇ ಇತ್ತೇರು. ಆಯ್ತು ಒಟ್ಟು ಕೊಂಚ ಎಮ್ ಎಲ್ ಎ ಪಟ್ಟ ತಿಕ್ಕಣಾರಿಗೆ ಆತೆ ಆಯ್ನ ಎಮ್ ಎಲ್ ಎ ಪಟ್ಟ ತಿಕ್ಕಣ ಮೂರು ಮಾತು ಕೆಲವು ಇಡೀ ತಾಲೂಕು ರಾಜ್ಯ ಪನ್ಪೇರು ಎಂಚಿನ ಆರು ಪಕ್ಷಾಂತರ ಏನು ಅಣ್ಣ ಯಾನು ಪನ್ಪೆ ಆರು ಪಕ್ಷಾಂತರ ಅತ್ತು ಪಕ್ಷಡು ಜನಾಂತರಿ ಆಯ್ನ ಆರು ಬಂಗೇರಿ ಬಂಗೇರಾದೇ ಇತ್ತೇರು ಆರಂಡ ಒವೇ ರೀತಿ ಬದಲಾವಣೆ ತತ್ವ ಸಿದ್ಧಾಂತ ಬದಲಾವಣೆ ಇದ್ದಾಂಡು ಮಾಂತರಿಲ್ಲ ಆರು ಬೋರ್ಡ್ ಬಿಜೆಪಿ ದಾಖಲೆಲ್ಲ ಬೋರ್ಡು ಕಾಂಗ್ರೆಸ್ ದಾಖಲೆಲ್ಲ ಬೋರ್ಡು ಜಾತ್ಕಾರ ದಾಖಲೆ ಅಕ್ಲು ಜನಾಂತರಿ ಆಯ್ನ ಪಕ್ಷ ಬಂಗೇರ ಪಕ್ಷಾಂತರಿ ಆತ ಜೇರು ಪನ್ಪೇನು ನಮ್ಮ ಸ್ಪಷ್ಟವಾದ ಅರ್ಥ ಮಾಡ್ಕೊಂಡು. ಬೊಕ್ಕ ಒಂಜಿ ಎಂಕ್ಲನ ಮಂಜುನಾಥ್ ನಿಂತೇರು ಬಂಗೇರು ಮಂಜುನಾಥರ ಶ್ರದ್ಧಾ ತೀರಿ ತೀರ್ನಾನಿ ಅರ್ಲ ಯಾಲ ಒಟ್ಟಿಗೆ ಪೋಯಿನ ಅರ್ನ ಎಲ್ಲಡೆಗೆ ಪೋತಾರಿ ಒಂಜಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಇತ್ತು. ಆರಂಜಿ ಪನ್ಪುನ ಯಾನು ಭಾರಿ ಮಲ್ಲ ಭಟ್ರೆ ನಿಕ್ಲ ವಿರೋಧಿ ಆದಿತ್ತೆ ಇಜ್ಜರ ಕಮ್ಯುನಿಸ್ಟರ್ನ ದೊಡ್ಡ ವಿರೋಧಿ ಬಂಡ ಯಾನ್ ಎಂಕ್ ಓಡಿತ ಪಿಸ್ರು ಬರ್ಪುನ ದಾಯ ಎಂಕ್ಲ ಕಂಠ ಪೂರ ಪೋಪುಂಡತ್ತ ಅಂದ್. ಎನ್ನ ಅಮ್ಮೇರೆ ಎಂಕ್ ಮಾಡ್ತೀರಿ ಬುಡ್ದು ಕೊರಡು ಮಗ ಅಂದ್ ಮಾಡ್ತೀರಿ. ಅಂಡ ಎಂಕ್ ದಾದ ಕೋಪ ಕಡೆ ಮುಟ್ಟ ಈ ಅಚ್ಚಿತ ಕೋಪ. ಏಪ ಮಂಜುನಾಥರು ಬಿ ಎಂ ಭಟ್ರು ಈರನ ಪೂರ ಪರಿಚಯ ಅಂಡ ಐದು ಬುಕ್ಕ ಜನಕುಲ ಪರವಾತಿಯನ್ನು ಬೇಲೆ ಮಲ್ಪರ ಬಿದಾಡಿಯನ ಏಪ ಏನು ಎಂ ಎಲ್ ಎ ಅದು ಜನಸೇವೆ ಜತ್ತನ ಅಪ್ಪಗನೇ ಗೊತ್ತ ಬತ್ತನ ನಿಕ್ಲು ಮಲ್ಪನ ಹೋರಾಟ ತಪ್ಪತ್ತಂದು ಇದನ್ನ ಪೂರ ಬಿಚ್ಚದ ಬಾತೇರಿಯರ ಬೇರೆ ನನ್ನ ಒಂಜಿ ಮಾತೇರಾರು ಇದು ಬೇಗ ಪೋಯರ ಬಲ್ಲಿ ಇತ್ತಂದು ದೇಪಂಡ ಆರಡ್ದು ಎಲ್ಲಿಯೇ ಆರಿಗೆ ಅರವತ್ತೈದು ವರ್ಷ ಅಂಡತೆ ಬಂಗೇರ ನೆರ್ಬೈದೊಂದೇ ಇಪ್ಪನಾರು ಏಪಲ ಬಂಗೇರ ನೆರ್ಬೈದೊಂದೇ ಪೂಜೆ ಹೊರ ಹಿಂಗೆ ಸರ್ಕಾರಿ ಅಧಿಕಾರಿ ಒಂಜಿ ಎರಡು ಜನ ತಿಕ್ಕಿದ್ದೇರು ಇತ್ತೆಲ್ಲ ಒಳ್ಳೆಯರೇ ಪುದರ್ ಬಡ್ಚಿ. ಬಂಗೇರ ನಮಗೆ ಬೈಯುವುದಲ್ಲ, ಬೈತಾರೆ, ಬೈಯುವಾಗ ತಡಿಲಿಕ್ಕೆ ಆಗುದಿಲ್ಲ, ನಾವು ಫೋನ್ ಇಟ್ಕೊಳ್ಳೋದು, ಕೆಳಗಿಟ್ಟರೆ ಮತ್ತೆ ಜೋರು ಬೈತಾರೆ, ಅದಕ್ಕೆ ಉತ್ತರ ಕೊಡ್ಲಿಕ್ಕಿಲ್ಲ, ಹೀಗೆ ಇಟ್ಕೊಳ್ಳೋದು. ಸಂಜೆ ವಾಪಸ್ ಫೋನ್ ಬರ್ತದೆ, ಪಾತಿರ್ತೇವೆ ನಾವು, ಯಾಕೆ ಹೀಗೆ ಮಾಡ್ತೀರಿ, ಜನರ ಕೆಲಸ ಮಾಡಿ, ನಾನು ನಿಮಗೆ ಬೈಯುವುದಿಲ್ಲ, ನನಗೆ ನಿಮ್ಮ ನಿಮ್ಮಿಂದ ಏನಾಗಬೇಡ, ಜನರ ಕೆಲಸ ಮಾಡದೆ ನನ್ನ ಹತ್ರ ಅವರು ಬಂದರೆ ಮಾತ್ರ ನಾನು ನಿಮಗೆ ಬಿಡುವುದಿಲ್ಲ, ಕೆಲಸ ಮಾಡಿ ಯಾಕೆ ನನ್ನ ಕೈಯಿಂದ ಬೈಗಳ ತಿಂತೀರಿ ಎಂದು ಅವರೇ ಹೇಳುದು, ಅರೆ ಮಾಡ್ತಾರೆ ಗಟ್ಟಿ ಏರು ಅಧಿಕಾರ ನಾಕ್ಲು ಇತ್ತ ಇಪ್ಪನ ಅಧಿಕಾರ ನಾಕ್ಲೆ ಎಂದನ ಎಂದು ಆರನ ಆ ಮರಣದ ಎಪ್ಪನ ಆ ಗ್ರೌಂಡ್ ಇಂದಾಂಡತ್ತ ಆ ದ ಮರಣ ದರ್ಶನದಾನಿ ಸರ್ಕಾರಿ ಅಧಿಕಾರ ನಾಕ್ಲೆ ಪಣ್ಣ ಅಡ ಏರೆಗಲ ಆರಟ ಒಂಜಿ ಆ ಒಂಜಿ ತಪ್ಪು ಭಾವನೆ ಬರೋದಿಜ್ಜಾಂಡ್ ಆರ ನೆರ್ಪುನತ್ ಒಂಜಿ ಬುದ್ಧಿವಾದ ಪಡ್ಲೇಕನೆ ಆ ಒಂದಿತ್ತ ಅಧಿಕಾರ ನಾಕ್ಲೆಗಲ ಪಂಡ ಬಾರಿ ಆಶ್ಚರ್ಯ. ಅವರ ನಾನು ಒಂಜಿ ವಿಷಯಕ್ಕೆ ಇನ್ನೊಂದು ರಡ್ಡು ಗಂಟೆ ಪಂಡ ಉಂತಾಪೆ ಹೊರ ಬಂಗೇರ ನನ್ನ ಅರ್ಜೆಂಟ್ ಬೆಂಗಳೂರು ಬರಲಿತ್ತ ನಿನ್ನ ಇನ್ನೊಂದು ಎರಡು ಫೈಲ್ ಉಂಟು, ನಿನ್ನ ಇಂಚಿ ತಲ್ಪ ಎತ್ತಾವಡು ಅಂತ ಬಂಡೇರು. ಬಂಗೇರ್ನ ಮೇಲೆ ಅಂತ ಪಂಡ ಪತ್ತ ಪೋಯೆ ಪೋನಾಗ ವಿಧಾನಸೌಧ ಉಲಯ ಪೋಯರ್ ಬಿಡ್ಪೇರ ಅಲ್ಪ ಗೇಟ್ ಅಲ್ಪ ಸರ್ಕಲ್ ಇನ್ಸ್ಪೆಕ್ಟರ್ ಉಂತೊಂದಿರು ಅಲ್ಪ ಅಕುಲು ಉಂತೊಂದು ಇಪ್ಪನಾಗ ಉಲಯ ಪೋಯರ್ ಬಿಡ್ತೇರು ಪಾಸ್ ತಗೊಂಡು ಬಾ ಬಂಡೇರು. ಅಲ್ಲ ನಮಗೆ ನಮ್ಮ ಮಾಜಿ ಎಮ್ ಎಲ್ ಎ ವಸಂತ ಬಂಗೇರ ಹೇಳಿದ್ರು ಆಗುದಿಲ್ಲ ಬಂಡೇರು. ಆಯ್ತು ಮಣ ಕಿವಿ ಕೇಳಿ ಸರಿಗಟ್ಟ ಪಾಸ್ ಆಡೋದು ಬಂಗೇರಿಗೆ ಫೋನ್ ಮಾಡ್ತಾರೆ. ಬಂಗೇರ ಇಂಚಿನ ಮಾಡೋದಿಲ್ಲ ಫೋನ್ ಕೊರ್ಲೆ ಫೋನ್ ಕೊಡೋದು ಏ ಆಗೋದಿಲ್ಲ ಆಗೋದಿಲ್ಲ ಕೋಟಿ ಬಂದು ತುಂಡಿಯಾರು ಕಡೆಯಿಂದ ತುಂಡಿಯಾರು ಸರ್ ತೋರಿಸಿದ್ದಾರೆ. ಅಲ್ಪದ ಸೆಲ್ಯೂಟು ಬಂಗೇರ ಬೆಳ್ತಂಗಡಿ ಉಳ್ಳೇರು ಅಲ್ಪದ ಆ ಇನ್ಸ್ಪೆಕ್ಟರ್ ಪಾಪ ಸೆಲ್ಯೂಟ್ ತುನಾಗ ಎಂಕೆ ಆಶ್ಚರ್ಯ ಎಂಚಿನ ಗೌರವ ಬೊಕ್ಕೆ ಎಂಕ್ ದಾಲ ಓಡ್ಚಿ ಎಂಕ್ ವಾ ಮಂತ್ರಿ ನಡೆ ಬೋಡು ವಾ ಚೇಂಬರ್ ನಡೆ ಬೋಡು ಓಡೆಗ ವಿಧಾನಸಭೆ ವಿಕಾಸಸೌಧ ವಿಧಾನಸೌಧ ಪೂರ ವೇ ಇನ್ಸ್ಪೆಕ್ಟರ್ ಪೊಲೀಸ್ ಹತ್ತಿ ಇನ್ಸ್ಪೆಕ್ಟರ್ ವ್ಯವಸ್ಥೆ ಅಂತ ಕೊರ್ನ ಓಡೆಗಳ ಸೆಲ್ಯೂಟ್ ಕೊರುದಂತ ಗೊತ್ತಂದ ಬಂಗೇರಡ ವಾ ಗೌರವ ಇಪ್ಪುಂಡು ನಂಗೆ ಐನ ಅರ್ಥ ಮಾಡ್ಕೊಂಡು ನನ್ನ ಸಾಧ್ಯ ಆಯ್ಜಿ. ಇನ್ನು ಸುಮಾರು ಸತಿ ನಮ್ಮ ಆ ವಿಷಯ ಪನ್ನಂಡ್ಲ ಬಾರಿ ಬೇಜಾರ್ಲ ಆಪುಂಡು. ದಯಪಂಡ ಅಲ್ಪ ಇಪ್ಪನ ಮಾತ್ರ ಇನ್ಸ್ಪೆಕ್ಟರ್ ನಕಲೆಲ್ಲ ಮೇಲೆ ಪೋನಾಗ ಚೂರು ಚೂರು ಕೊರ್ರೋಡು ಆರ್ ಪನ್ಪುನ ಬಂಗೇರ ಐಕ್ ಏರ್ಲ ಗತಿ ಅದು ಮೂಸು ನಾಕ್ಲಿ ಪಿದ ಇಪ್ಪನಾಕ್ಲಿ ಪೂರ ಎಡ್ಡೆ ಕಾಸು ಮಲ್ಪುನು ಉಲ ಇಪ್ಪನಾಕ್ಲಿ ದಾಳ ಇತ್ತು.
ಐವತ್ತು ರೂಪಾಯಿ ಎಲ್ಲ ಕೊಡ್ತೊಂದಿತ್ತು. ಬಟ್ ಆತಲ ಒಂಜಿ ಬೆನ್ಪೇರು ಆ ಬೆನ್ಪುನಾಕಲೆಗ್ ದೀಪುನಂಚ ಕಾಳಜಿ ಪನ್ಪಿನ ನಮ್ಮ ಅರ್ಥ ಮಲ್ಪೊಡು. ಬೊಕ್ಕ ಸಾಧಾರಣ ಬಂಗೇರ್ನ ಮನಸ್ಸು ಬತ್ತಂಡ ಬೇಲೆ ಆವಂದೆ ಇಜ್ಜಾಂಡ್. ಒಂಜಿ ಈ ಮೈಕ್ರೋ ಫೈನಾನ್ಸ್ ಒಂಜಿ ಸಾಲ ಇತ್ತು, ಐಕಾರಿಗೆ ಬಾರಿ ನಾನು ಅರ್ಥ ಮಲ್ಪನ ಎಂಕ್ಲೊಟ್ಟು ಸೇರೊಂಡಿರು, ಎಂಕ್ಲ ರಾಜ್ಯದ ಮಟ್ಟದ ಕಮಿಟಿಲ ಸೇರೊಂಡಿರು. ಮೂಜಿ ಸರ್ತಿ ಸಿದ್ದರಾಮಯ್ಯ ತಗೊಂಡು ಅಪ್ಪ ವಿರೋಧ ಪಕ್ಷ ನಾಯಕ ಇದಾಯ್ತು ಅಲ್ಪನ ಸರ್ಕಾರ ಇತ್ತು. ಇದನ್ನು ಪಾತ್ರ ಹೋದಾಗ ಈ ಸರ್ತಿ ಮುಖ್ಯಮಂತ್ರಿ ಯಾರು ಭಟ್ರೆ ಈ ಸತಿ ಅವರ ಪೋಯಿ ಬಂತೇರು, ಒಂಜಿ ಚೂರು ಸಮಯ ರಂಗಲಗಳು ಮುಗಿಯಾಡು ಒಂಜಿ ವರ್ಷ ಪಾಡು ಪೋಯಿ ಬಂತೇರು ಅಂಡ ಮೈಕ್ರೋ ಫೈನಾನ್ಸ್ ಮಂಡ ಆತ್ಮಲ್ಲ ಡೋಂಗಿ ಉಂಡವು. ಅವು ನಿಜವಾದ ಈ ಬ್ಲ್ಯಾಕ್ ಮನಿನ ಜನಕ್ಕಲೆ ಪುಣ್ಯಾಕ್ಲೆ ಕೈಟ್ ಕೊರ್ಪುನ ಐನ ಬಗ್ಗೆ ಸಿದ್ದರಾಮಯ್ಯಗೆ ಮನವರಿಕೆ ಮಲ್ತ್ ನೆಂಪು ಮಲ್ಪೊಡು ಪಂಡದು ಪೂರ ಆತಂದು. ವಿಧಾನಸೌಧ ಪಾತೆರ ಪಂಡದು ಪೂರ ಡಿಟೇಲ್ ಮೂಜಿ ಸತಿ ಬರೆತು ಎರಡು ಸತಿ ಎನ್ನ ಒರಿಯನೇ ಕಡಪುಡ್ದೇರು. ಬೊಕ್ಕ ಅಲ್ಪ ಹೋದ್ ಮಲ್ಪ ಸಿದ್ದರಾಮಯ್ಯನ ಪಿ ಎ ಇಂದೆಲ್ಲ ಭಟ್ರನ ಉಲೈ ಉರ್ಲೇನು ಈ ರೀತಿ ಪೂರ ಮಲ್ತದು ಆ ಬೇಲೆ ಆವಡು ಆಯ್ತು ಮಲ್ಪರ ಆಯ್ತು. ಬೊಕ್ಕ ನನೊಂದು ಯಾರಿಗೆ ಆಸೆ ಇತ್ತು ರಮಾತ್ಗೆ ನೇಡ್ಸರ ಆಯ್ತು. ಕಾಲೇಜ್ ಬೋನ ನಾಗಮೋಹನ್ ದಾಸ್ ನಮ್ಮ ಸಂವಿಧಾನ ತಜ್ಞರು ಬತ್ತದ ಜಡ್ಜ್ ಆದಿತ್ಯರಾರು. ಆ ನಾಗಮೋಹನ್ ದಾಸ್ನಲ್ಲಿ ಕೊಡು ಎನ್ನ ಜೋಕ್ಲೆಗೊರ ಸಂವಿಧಾನದ ಪಾಠ ಮಲ್ಪವಡು ಪಂಡದು ಎರಡು ಸತಿ ಆರೆಗೆ ಪುರ್ಸೊತ್ತಿಪ್ಪನಿ ಬಂಗೇರೆ ಪುರ್ಸೊತ್ತಿಜ್ಜಿ, ಬಂಗೇರೆ ಪುರ್ಸೊತ್ತಿಪ್ಪನಿ ಆರೆಗೆ ಬೇತೆ ಇಂಚ ರಡ್ಡು ಸತಿ ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಆಂಡ್. ಕಡೆಗೆ ಈ ಸತಿ ಎಂಚಾಣ ಮಲ್ಪುಗ ಬಟ್ರೆ ಪಂಡ ಮಲ್ಪರ ಸಾಧ್ಯ ಆಯಿಜ್ಜ ಒಂಜಿ.
ನಾಗಮೋಹನ್ ದಾಸ್.
ಹೌದೇ, ಅವು ಪ್ರಜಾಪ್ರಭುತ್ವ ವಿಚಾರ ಸಂಖ್ಯೆ. ನಾಗಮೋಹನ್ ದಾಸ್ ಸಂವಿಧಾನ ಓದು ಒಂದು ಕಾರ್ಯಕ್ರಮ ಇಡೀ ಕಾಲೇಜ್ ಕಾಲೇಜ್ ಹೋಗಿಲ್ಲ. ಆ ನಾಗಮೋಹನ್ ದಾಸ್ ಅವು ಸುಧೀರ್ ಮುರಳಿ ಬತ್ತಂಜನ ಪ್ರಜಾಪ್ರಭುತ್ವದ ಬಗ್ಗೆ ಒಂಜಿ ಪಾಠ ವಿಚಾರ ಸಂಖ್ಯೆ ಐಕಾರ ಸುಧೀರ್ ಕುಮಾರ್ ಮುರಳಿ ಬತ್ತಿತ್ತೇನೆ. ಬೊಕ್ಕ ನನೊಂಜಿ ಹೊರವರ ಬಂಗೇರೊಟ್ಟು ಈ ರಾಜಹಂಸರು ಬೋರರು ರಾಜಹಂಸರು ಪೋನಾಗ ಅರೆಗೆ ಚೂರು ಹಾಸನ ಅಂತ ತುತ್ತೇರು, ಹಾಸನ ತುತ್ತೇ ಬಾಕಿಲಿ ಬರ್ರಿ ಹಾಸನ ಒಣಸು ತುತ್ತೇರು. ಎಂಕ್ಲೆ ಚಂಡು ಕುಳ್ಳರು ಬೆಂಗಳೂರು ಎತ್ತಂಡಲ್ಲ ನಿದ್ರೆ ಐತಿ ಚಳಿಟ್ಟು ಗಡ ಗಡ ಗಡದ ಕುದುಕುಲೋಡು ಆರು ಕಂಡಿ ಮಾಡ್ಕೊಂಡು ಆ ರೀತಿದ್ದು ಲೆಕ್ಕ ಓದಿತ್ತೇರು. ಅರ್ನ ಕಾರಣ ಕೊಂಡ ಸ್ವಾಮೀಜಿ ಹೊರ ನಮ್ಮ ಕನ್ಯಾಡಿ ದೇವಸ್ಥಾನದ ಇಂದು ಬೇಲೆ ಸ್ವಾಮೀಜಿ ಇತ್ತಂಡೆ ಯಾನು ಪುಣ್ಯದ ಸಾವಿರ ಸ್ವಾಮೀಜಿ ಎಲ್ಲ ಕಾರಣ ಊರುನ ಇಂದರ ಕಾರಣ ಕಂಡಿ ಮಾಡ್ರೈತಿ. ಸ್ವಾಮೀಜಿ ಒಟ್ಟುಕೊಂಡ ಅವರು ಏರಿಯಾವರು ಎಂಗ್ ದಾಯ ಸ್ವಾಮೀಜಿ ಎಂಬುದು ದೆತ್ತೆ ಆ ಸ್ವಾಮೀಜಿ ತಿಜ್ಜೇರು. ಸ್ವಾಮೀಜಿ ಸಮೇತ ರೋಡ್ ಸೈಡ್ ಅವು ಒನ್ ಯಾವಡು ಟೂ ಯಾವಡು ಬಂಗೇರನ ಕಾರ ಬೆಳೆ ಒಂದು ಸೀದಾ ಹೋಗುದು. ಬಂಗೇರ ಬಂಡ ಯಾರು ವಾ ಎಸ್ I police ಆಲೋಚನೆ ಮಲ್ಪಲೆ ನಿಕ್ಲೆ ಪಂಡ ಸುಳ್ಳು ನಾವು. ಆ ಸ್ವಾಮೀಜಿ ಐತೆ ಇಜ್ಜೇರು ಎಂಚಿನ ಅವಸ್ಥೆ ಇವು. ಆ ನಮ್ಮ ಬೆಳ್ತಂಗಡಿದ ಭಾಗ್ಯ ಪನ್ಪೇರು ಇಡೀ ರಾಜ್ಯಡಾರೆಗೆ ಒಂಜಿ ಗೌರವ ಇತ್ತಂಡು, ಆ ಒಂಜಿ ಪ್ರಾಮಾಣಿಕ ಒಂಜಿ ಜನಪ್ರತಿನಿಧಿ ಪನ್ಪ ಒಂಜಿ ಗೌರವ ಇತ್ತು ಪಂಡ್ದು ಕೇಸ್ ಐತಿ ಇತ್ತಾಗ ಸಿ ಸಿ ಟಿ ವಿ ಪೂರ ಅಪ್ಪ ಇದ್ದಾಂಡು. ರಾಮಕೃಷ್ಣ ಹೆಗಡೆ ನಾಡಿಗೆ ಕಾಶಿ ಹೋನಾಗ ಸಮೇತ ಎಲ್ಲ ಹೋದಿತ್ತೆ. ರಾಮಕೃಷ್ಣ ಹೆಗಡೆ ನಾಡಿಗೆ ಸ್ವಾಮೀಜಿ ಬರ್ತಂದ್ರೆ ಪೋಡಾಡಿಗೆ ರಾಮಕೃಷ್ಣ ಹೆಗಡೆ ನಾಡಿಗೆ ಲೆತ್ತ ಬರೋದಿತ್ತು ಅಡಿಗೆ ಬರ್ತಾರೆ ಹೆಂಗೆ ನೆನಪಿದ್ದಿತ್ತೆ. ಬೊಕ್ಕವರ ಇಳಂತಿಲ ವಿಠಲ ಭಟ್ರು ಇಳಂತಿಲ ಸಮೇತ ರಾಮಕೃಷ್ಣ ಹೆಗಡೆ ಲೆತ್ತ ಬರೋದು.
ಸಮೇತ ಆರ್ನ ಇಲ್ಲಡೆ ಪೋತೆ ಅಂದು ಆಯ್ತು ಬತ್ತದ ಈ ಬಂಗೇರನೊಟ್ಟಿಗೂ ಆ ರಾಮಕೃಷ್ಣ ಹೆಗಡೆ ರಾಮಕೃಷ್ಣ ಹೆಗಡೆ ಬಂದು ಎಂತ ಬಂಗೇರ ನಿಂದು ಬಾರಿ ಆ ಬಂಗೇರ ರಾಮಕೃಷ್ಣ ಹೆಗಡೆ ಈ ಕುದ್ಯ ಬಂಗೇರ ಸರ್ ಕುದ್ಯ ನಾನು ಅರ್ಗಲ ಕುದ್ಯ ಇದ್ದು ಈಗ ರಾಮಕೃಷ್ಣ ಹೆಗಡೆ. ಆ ರೀತಿ ಇದು ಪೂರ ಎಂಕ್ ಈ ಒಂಜಿ ಅನುಭವನು ಮದಪರ ಸಾಧ್ಯನೇ ಇಜ್ಜಿ. ಎಂಕ್ಲು ಇಲ್ಲಡೆ ಬಂದಂಡ್ಲ ಅಂಚನೆ ದಯಪಂಡ ಅರು ಇಲ್ಲಡೆ ಬಂದಾಗ ಅಮ್ಮೇರನ ಅಮ್ಮೇರ ಪನ್ಪುನ ಬಜ್ಜಿಲ್ದಾರು ಏ ಪಲಡು ಬಜ್ಜಿಲ್ದಾಗ ತಿನ್ಪುನ ಇರುಂದಿಗೆ ನಾನು ಜೀವಮಾನ ಇಡೀ ಬಜ್ಜಿಲಿ ಈ ಅರವತ್ತೇಳನೇ ಇಸ್ವಿಡ್ದು ಮೂರಾಣಿ ಎರಡು ಸಾವಿರ ಹದಿನೈದು ಸೈಪುನಾರು ಗಂಟೆ ಬಜ್ಜಿಲಿ ಯಾರು ಉಣ್ಪುಂತುಜಿ ಕಡೆಗೆಲ್ಲ ಸೈಪುನಾಗ ಅನ್ಪುನ ಅಯ್ಯೋ ಆರು ಬಜ್ಜಿಲಿ ತಿನ್ಪುನ ನನಗೆ ಗೊತ್ತಾಯ್ತು ಅಂತ. ಆರು ಜೀವಮಾನ ಇಡೀ ಬಜ್ಜಿಲೇ ಇಂದಿರು ಈ ಬಜ್ಜಿಲಿ ತಿಂದು ತಿಂದದು ಉಣ್ಪು ಬುಡ್ದು ಬದುಕನ ಆಪುಡು ದೊಜ್ಪಾದ ಕೊರಿಯರ ಮಾಡೋದು ಇತ್ತೇರು. ಆ ಸಂದರ್ಭ ಎಂಕ್ಲೊಂಜಿ ಇಲ್ಲು ಶಂಕುಸ್ಥಾಪನೆ ಮಾಡ್ತಿತ್ತ ಆರು ಪಣ್ತೇರು ಏಪ ಒಕ್ಕೇಲು ರಡ್ ಸತಿಲ ಬತ್ ಪಂಡು ಏಕ ಏಪ ಇರು ಒಕ್ಕೇಲು ಈ ಸತಿ ಈ ಸರ್ಕಾರ ಬತ್ತಿ ಬುಕ್ಕಲ ಇಲ್ಲೋಕೆಲಪ್ಪ ಅಂತ ಪುರಾಣಿ ಯಾರ ಸೌಖ್ಯ ತಿಂದ್ರ ಆಸ್ಪತ್ರೆ ಖಂಡಿತ ಇರು ಬರ್ಪಾರು ಇರು ಬರ್ತದೇ ಇಲ್ಲ ಒಕ್ಕೇಲು ಪನ್ಪುನ ಪಂಡಿಗೆ. ಆ ರೀತಿ ಬೊಕ್ಕ ಒಂಜಿ ಈ ದೇಶ ಸೇವೆ ಸಮಾಜ ಸೇವೆ ಜನಸೇವೆ ಪಂಡ ಅವು ಪಕ್ಷ ಸೇವೆ ಆಯಿರಬಲ್ಲಿ ಆರೆಗ ಆ ಗುಣನೇ ಇದ್ದ. ನಿಜವಾದ ದೇಶ ಪಕ್ಷ ದೇಶ ಪ್ರೇಮ ಪಂಡ ಜನಕ್ಲನ ಸೇವೆ ಮನ್ಪುನ ಒಂಜಿ ಪಕ್ಷ ಸೇವೆ ಹತ್ತು ಪನ್ಪೇನು ಇಡೀ ಜಗತ್ತಿಗೆ ತೊಜ್ಪಾದ ಕೊರ್ನ ಇತ್ತಂಡ ಅವು ವಸಂತ ಬಂಗೇರ. ಆ ಕೇರಳ ಈ ವಾ ಪಕ್ಷದ ಕೇಣಂದೇ ಇದ್ದ ಎಂಕ್ ಗೊತ್ತು ಜರ ಕೇಣ ವಾ ಪಕ್ಷದ ಒಂಜಿ ನೆರೊಂದಿತ್ತೇರು ನೆರ್ತೇರು ಇತ್ತ ಈ ಮೂಳು ಒಡ ಅಂತ ಕೇಂದಿತ್ತೇರು ಅಣ್ಣ ಬೇರೆ ಮಲ್ಪೊಂದಿಜ್ಜಾನ ನೆರ್ಪುನಾಲ ಸಹಜ ಅರೆ ಗೊತ್ತಿತ್ತಂಡ ಇತ್ತಂದ ಬೋಡಾಯ್ನ ನಾನು ಮುರಾಣಿ ಬೋಡ್ಚಾಂದ ತಾನು ಪನ್ಪೇರು ಪನ್ಪೇರ ನೆರಿಯರ್ ನಂಡ ಬೇಲೆ ಅಂದ ಲೆಕ್ಕಂದು ನೆರಿಯರ್ ನೆರ್ಜರ ಚೂರು ಡೌಟ್ ಇತ್ತು ನೆರಿಯರ್ ನಂಡ ಬೇಲೆ ಅಂದ ಲೆಕ್ಕಂದು ಅದು ಎಂಕ್ ಒಂಜಿ ಆಸ್ತಿ ಎಂಕ್ ದಾಯಿ ನೆರ್ತಿಯಂದು ಗೊತ್ತಿತ್ತು ಅಂಡ ಒಂಜಿ ಪಾತ್ರ ಬಂತೇರ ದೇವಂಡ ಅಮ್ಮೇರಡ ಇಪ್ಪನ ಗೌರವ ಜನ ಎಂಕ್ಲ ನೆರ್ಪೇರು ಭಟ್ರು ಸೇರು ಅಂಡ ಅರ್ನ ಅಮ್ಮೇರ ಮಾಡ್ತೇವೆ ಭಟ್ರ ನೆರವಲ್ಲಿ ಅಂಡ ಅಂಚ ನೆರ್ಪೇರು ಅಂಡ ಇರ್ನ ಅಮ್ಮೇರಡ ಇತ್ತಿನ ಗೌರವದವರ ಎಂಕ್ ನಾನು ನೆರ್ತಿಯರ ಗೊತ್ತಿಜ್ಜಿ ಅಮ್ಮೇರಿಗೆ ಅಂದು ಅಂಚ ಅರ ಅಮ್ಮೇರ ಅರ್ನ ಸುಬ್ಬ ಪೂಜಾರಿ ಪಣೊಂದಿತ್ತೆರ್ ಉಂಟು ಅಂಚ ಇದು ಪಣೊಂದಿತ್ತೆರ್ ಎಂಚಿನ ಇಪ್ಪಡು ಯಾನು ಆರ್ನ ಹಾಸ್ಯದ ಗುಣ ಏತೇ ಕಷ್ಟ ಇಪ್ಪಡು ಎಂಕಂತೂ ಏನೋರ ಬಂಗೇರನ ಮರಣಿಯವರ ಇಂಚಿಪ ತೀರೋದು ಪಂತಿತ್ತೆ ಎಂಕ ಆಫೀಸಿಗೆ ಒಂಜಿ ಜನ ರಡ್ಡು ಜನ ಎಂಕ್ ವಕೀಲರ ಆಫೀಸಿಗೆ ಒಂಜಿ ಪತ್ತು ಜನ ಬತ್ತನ ತರಬೇತಿ ಶುರು ಆಪುಂಡು ಇಂಚ ಬರ ಹೊರ ಹೋಯ್ತು ನೋಡ್ಕೊಂಡು ಬಾಗಿಲು ಮಾಡ್ದು ಹೋಯ್ತು ಒಂದು ఒక ಕೋಪನೇ ಆಪುಂಡು. ಅಂಡ ರಾತ್ರಿ ಪತ್ತೊಂದು ಗಂಟೆ ರಾತ್ರಿ ಆಂಡ್ಲ ಸಾವಿರಗಟ್ಟಲೆ ಜನಕ್ಕಲು ಬತ್ತಂದಲ್ಲ ಒಂಜಿ ಕೋಪಲ ಇಜ್ಜ ಆ ತಾಳ್ಮೆ ಉಂಡತ್ತ. ಆರ್ ನಮ್ಮ ಜೋಕ್ಲಿನ ಪಾತ್ರ ಮಗಲ ಪಾತ್ರ ಕೆಟ್ಟ ಇಲ್ಲ ಅದು ಕೋಪಿಸ್ತೇನೆ ಅಣ್ಣ ಮೂಳು ನೆರ್ದಲ್ಲ ಸರಿ ಬೇಲೆ ಮಾಡ್ಕೊಂಡಿದ್ದೇವೆ ಒಂಜಿ ಜನಲ ನಿರಾಶೆ ಇಲ್ಲಡೆ ಕಡ್ಪಡೊಂದಿದ್ದೆ ಮಂಡ ಅಂಚಿತ್ನ ಭಾಗ್ಯ ನಂಗೆ ಬೆಳ್ತಂಗಡಿ ನನ್ನ ತಿಕ್ಕುವ ಪನ್ಪುನೇನು ನಮ್ಮ ಮಾಂತೆಲ್ಲ ಅರ್ಥ ಮಾಡ್ತನೋಡು. ಆಂಡಲ ಯಾನ್ ಪನ್ಪುನ ಈತೆ ಬಂಗೇರಿನ ನಿಜವಾದ ವಸಂತ ಬಂಗೇರಿಗೆ ಒಂಜಿ ಗೌರವ ಕೊರಡು, ಒಂಜಿ ಶ್ರದ್ಧಾಂಜಲಿ ನಂಗೆ ಕೊರಡು ಒಂದು ಇತ್ತನ ನಾಂಡ ನಮ್ಮ ಮಾಂತೆಲ್ಲ ಆರ್ನ ಗುಣಗಳು ಐದು ಪರ್ಸೆಂಟ್ ನಾಂಡ ಅಂಡಲ ಒಂಜಿ ಐದು ಶೇಕಡ ಆರ್ನ ಆದರ್ಶ ಅಂಡ ಪಾಲನೆ ಮಲ್ತಂದಾಂಡ ಅವೇ ನಿಜವಾದ ಆರೆ ಕೊರ್ಪುನಂಚಿನ ಶ್ರದ್ಧಾಂಜಲಿ ಇಜ್ಜಿನಾಂಡ ಖಂಡಿತಗಲ ಬೇರೆ ಪಂಡೇರು ನರಲೈಕ್ಲ ಕಾರ್ಯಕ್ರಮ ದೇರುಂಡು ಒಂದು ಆ ಕಾರ್ಯಕ್ರಮ ದೀಪುನೇರ್ದಲ ಆರ್ನ ಕೆಲವು ಗುಣಕ್ಕುಲುಂಡು. ಆ ಒಂಜಿ ಜನಸೇವೆದ ಗುಣ, ಜನಪರವಾಯಿನಂಚಿನ ಗುಣ, ನಷ್ಟೊಳು ಇಪ್ಪುನಂಚಿನ ಜನಕುಲೆಗ್ ಎಂಚಿನ ಎಂಕಿನ ಕಷ್ಟ ಆಪುಂಡತ್ತು ಆನದ ಆರ್ ಜೀವ ಕೊರ್ಲ ಪನ್ಪುನ ರೀತಿಯಲ್ಲಿ ಎಂಚ ಪಟ್ರಮೆ ಗಾಂಧಿ ಬತ್ತದ ಇಂದಿನ ಇಂದು ಮಲ್ತೇರ ಅಂಚಿನ ಒಂಜಿ ಗುಣ ನಂಗೆ ಮಾಂತರಿಗ್ಲ ಬರಡು. ಒಂಜಿ ಐದು ಶೇಕಡದ ತಂಡಲ ಆರ್ನ ಭಾವನೆ ಅರ್ಥ ಮಲ್ತನ ಅಂಚಿನ ಗುಣ ನಂಗೆ ಬರಡು. ಆ ಮೂಲಕ ಈ ಬಂಗೇರಿನ ನೆನಪನ್ನು ಸದಾ ನಮ್ಮ ಜೀವನಡು ಅಳವಡಿಸೋಕ ಬೆಳ್ತಂಗಡಿದ ಈ ಭಾಗ್ಯ ಇಡೀ ಕರ್ನಾಟಕಡು ಮೂಡುದು ಮೂಡುದು ಬರಡು. ಈ ರೀತಿಯ ವ್ಯಕ್ತಿ ಬೆಳ್ತಂಗಡಿ ಮಾತ್ರ ಇಡೀ ಕರ್ನಾಟಕ ಒಂಜಿ ಪುದರಾಯಿನಂಚಿನ ವ್ಯಕ್ತಿ ಪನ್ಪುನ ವಿಚಾರ ಪುರಣಿ ರಮೇಶ್ ಕುಮಾರ್ ಬತ್ತು ಪಣ್ಣನೆ ಗೊತ್ತಾಂಡು. ರಮೇಶ್ ಕುಮಾರ್ಗೆ ನಮ್ಮ ಜಾಸ್ತಿ ಗೊತ್ತುಂಟು, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ನ ಪಾತ್ರ ಕೇಳಗೆ ನಿಜವಾತನ ಏರೆಗ್ಲ ಬಂಗೇರ್ನ ಅರ್ಥ ಮಲ್ತನ ಸಾಧ್ಯ ಆಯ್ಜಾತ್ ಅಂಡ ರಮೇಶ್ ಕುಮಾರ್ಗೆ ಅರ್ಥ ಮಲ್ತನ ಸಾಧ್ಯ ಅಂಡ ಆರೊಂಜಿ ಆತು ವಿವರವಾದ ಪಂಡೇರು ಎಂಚ ಇಲ್ಲ ಇತ್ತೇರು ಅಕ್ಲು ಪನ್ಪೇನು ಮಗಳ ಬಣ್ಣದ ಕೆಂಡ ಮಗಳ ಬಣ್ಣ ಅಂದವು ಅಂಡ ಆರು ಪಂಡೇರು ಎಂಕ್ಲ ಎಂಚ ಇಲ್ಲ ಇತ್ತಂಡ ಇಲ್ಲ ತಕ್ಲೆ ಎಂಕ್ಲ ಬೋಡ್ಚ ಆ ಇಲ್ಲ ತಕ್ಲೆ ಎಂಕ್ಲೆಗ್ ದಾಂಚ ಸಹಾಯ ತಿಕ್ಕಿಜಿ ಇಡೀ ಊರಿಗೂ ಇಡೀ ದೇಶಕ್ಕೂ ಇಡೀ ರಾಜ್ಯಕ್ಕೂ ಸಹಾಯ ಕೊರ್ನಂಚ ಒಂಜಿ ವ್ಯಕ್ತಿ ಇಲ್ಲ ತಕ್ಲೆಗ್ ಸಹಾಯ ಕೊರ ಆಪುಜಿ ಪನ್ಪೇನು ರಮೇಶ್ ಕುಮಾರ್ ಆರನ ಉದಾಹರಣೆ ಕೊರಂತು ಅವೇ ಲೆಕ್ಕ ಬಂಗೇರ್ಲ ಇತ್ತೇರು ಅಂಚಿತ್ನ ವ್ಯಕ್ತಿ ನಿಕ್ಲ ಕಳೆ ಉಂಡಾರ ಪನ್ಪೆ ಪಂಡೇರತ್ತ ಐನ್ ನಮ್ಮ ಅರ್ಥ ಮಾಡ್ತ ನೋಡು. ಈ ಆಯ್ದವರ ಆ ಒಂಜಿ ತ್ಯಾಗದ ಜೀವನ ಖಂಡಿತಲ ಸಾಧ್ಯ ಇಜ್ಜಿ. ಏಪಲ ಇತಿಹಾಸ ಕಲ್ಪೋಡು. ಅಂಬೇಡ್ಕರ್ ಒಂಜಿ ಪಾತ್ರೆ ಪನ್ಪೇರು, ಇತಿಹಾಸ ಕಲ್ತನ್ನಾಯಿ ಕಲ್ಪನ್ನಾಯಿ ಇತಿಹಾಸ ಸೃಷ್ಟಿ ಮಲ್ಪಾಯ. ನಮ್ಮ ನಮ್ಮ ಅಜ್ಜರ್ನಾಕ್ಲು ಪಿಜ್ಜರ್ನಾಕ್ಲು ಎಂಚ ಬದುಕೊಂದಿತ್ತೇರ್ದು ಅರ್ಥ ಮಾಡ್ತಾನೆ ಸಾಧ್ಯ ಆಯ್ತಂಡ ಎನ್ನ ಬದುಕು ಏತ್ ಎಡ್ಡೆ ಆತಂಡು ನನ್ನ ಎನ್ನ ಜೋಕ್ಲಿ ಏತ್ ಎಡ್ಡೆ ಬದುಕು ಕೊರಳಿ ಪನ್ಪೇನ ಅರ್ಥ ಮಾಡ್ಕೊಂಡು ಆಪುಜಿ. ಬಂಗೇರ್ನ ಬದುಕು ಎಂಚ ಗೊತ್ತಿತ್ತು ಇತ್ತಂಡು ಬಣ್ಣ ಅರ್ಥ ಮಾಡ್ತಾನೆ ಸಾಧ್ಯ ಆಯ್ತು. ಸಮಾಜ ಸೇವೆ ಮಲ್ಪರ ಪೂರ್ಣ ಪ್ರಮಾಣ ಯಾನು ಬದುಕು ಜಪ್ಪರ ಸಾಧ್ಯ ಇಜ್ಜಿ ಪನ್ಪೇನ ಅರ್ಥ ಮಾಡ್ತಂತು ಆ ಮೂಲಕ ನಮ್ಮ ಆರಿಗೆ ಶ್ರದ್ಧಾಂಜಲಿ ಕೊರ್ಪುನ ಬೇಲೆ ಮಲ್ಪುಗ ಪನ್ಪ ಪಾತ್ರೆ ಪಂಡದು ಎನ್ನ ಈ ಅಧ್ಯಕ್ಷ ಭಾಷಣ ಮುಗಿಪೆ. ನಮಸ್ಕಾರ.